ಟಿ ನರಸೀಪುರದಲ್ಲಿ ಛತ್ರಪತಿ ಸಾಹು ಮಹಾರಾಜ್ ರವರ ಜಯಂತಿಯನ್ನು ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಖಾಸಗಿ ಭವನದಲ್ಲಿ ಆಚರಿಸಲಾಯಿತು. ಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಶ್ರೀ ಕೃಷ್ಣಮೂರ್ತಿ ಅವರು ಕಾರ್ಯಕರ್ತರೊಂದಿಗೆ ಛತ್ರಪತಿ ಸಾಹು ಮಹಾರಾಜ್ ಹಾಗೂ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಅಂದಿನ ಕಾಲಘಟ್ಟದಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯ ಕ್ರಾಂತಿಕಾರಿ ಹರಿಕಾರರಾದ ಛತ್ರಪತಿ ಸಾಹು ಮಹಾರಾಜರವರನ್ನು ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಾಮಾಜಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಆಧಾರ ಸ್ತಂಭ ಎಂದು ಕೊಂಡಾಡಿದ್ದರು ಎಂದು ತಿಳಿಸಿದರು.
ಕೊಲ್ಹಾಪುರದಲ್ಲಿ ಮೀಸಲಾತಿ ಕೊಟ್ಟಿದ್ದು ಮೈಸೂರು ಸಂಸ್ಥಾನದಲ್ಲಿ ಮೀಸಲಾತಿಯ ಹೋರಾಟಕ್ಕೆ ಪ್ರೇರಣೆ ಆಯಿತು. ಅದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನ ಹಿಂದುಳಿದ ಜಾತಿಗಳಿಗೆ ಜಾರಿ ಮಾಡಿದರು. ಅಂದ್ರೆ ಈ ದೇಶದಲ್ಲಿ ಮೀಸಲಾತಿ ಅನ್ನುವಂಥ ಕಲ್ಪನೆ ಬಂದಿದ್ದು ಆಧುನಿಕ ಭಾರತದಲ್ಲಿ ಕೊಲ್ಹಾಪುರದ ಛತ್ರಪತಿ ಶಾಹು ಮಹಾರಾಜ್ ಅವರಿಂದ. ಅದನ್ನ ಮುಂದುವರೆಸಿದಂಥವ್ರು ಮೈಸೂರು ಸಂಸ್ಥಾನದಲ್ಲಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತೇನಾಗಿದೆ, ಮೀಸಲಾತಿ ಅಂದ ತಕ್ಷಣ ಕೇವಲ ಎಸ್ ಸಿ ಎಸ್ ಟಿಗಳು ಅನ್ನುವಂಥ ಮನಸ್ಥಿತಿ ಇದೆ. ಮೀಸಲಾತಿ ಅಂದ ತಕ್ಷಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಮನಸ್ಥಿತಿ ಇದೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಾಮಾಜಿಕ ಹೋರಾಟಕ್ಕೆ ತೊಡಗಿಸ್ಕೊಳ್ಳೋಕೆ ಮೊದಲೇ ಸಾವಿರದ ಒಂಬೈನೂರ ಎರಡರಲ್ಲೇ ಮೀಸಲಾತಿಯನ್ನು ಕೊಟ್ಟಂಥದ್ದು ಹಿಂದುಳಿದ ಜಾತಿಗೆ ಸೇರಿದಂತಹ ಕುಣಬಿ ಮರಾಠ ಜಾತಿಗೆ ಸೇರಿದಂತಹ ಛತ್ರಪತಿ ಶಾಹು ಮಹಾರಾಜ್. ಸೊ ಅವರು ಜಾರಿ ಮಾಡಿದಂಥ ಮೀಸಲಾತಿಯೇ ಇವತ್ತು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಏನು ರಾಜಕೀಯ ಅಧಿಕಾರದಲ್ಲಿ ಸಮಪಾಲು ಪಡ್ಕೊಳ್ತಕ್ಕಂಥ ಅವಕಾಶ ಸೃಷ್ಟಿಯಾಗಿದ್ದು ಛತ್ರಪತಿ ಶಾಹು ಮಹಾರಾಜ್. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಛತ್ರಪತಿ ಶಾಹು ಮಹಾರಾಜ್ ಅವ್ರನ್ನ pillar of the social democracy ಅಂತ ಕರೆದಿದ್ದಾರೆ. ಅಂದ್ರೆ ಸಾಮಾಜಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಆಧಾರ ಸ್ತಂಭ ಅಂತ ಕರೆದಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರನ್ನ ಅಂದ್ರೆ ಛತ್ರಪತಿ ಶಾಹು ಮಹಾರಾಜ್ ಅವರು. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಕಾಲರ್ಶಿಪ್ ಕೊಟ್ಟು ಹೆಂಗೆ ಬರೋಡದ ಮಹಾರಾಜರು ಬಿಗಿನಿಂಗ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸ್ಕಾಲರ್ಶಿಪ್ ಕೊಟ್ಟಿದ್ರು, ಅದೇ ರೀತಿ ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜ್ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸ್ಕಾಲರ್ಶಿಪ್ ಅನ್ನ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದೇಶದಲ್ಲಿ ಹೋಗಿ ಉನ್ನತವಾದಂತಹ ಶಿಕ್ಷಣವನ್ನ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ವಿದೇಶದಲ್ಲಿ ಸಾಮಾಜಿಕ ಪರಿವರ್ತನಾ ಚಳವಳಿಯನ್ನ ಮುನ್ನಡೆಸಲಿಕ್ಕೆ ಒಬ್ಬ ಸಮರ್ಥ ನಾಯಕ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗುರುತಿಸಿದವರೇ ಛತ್ರಪತಿ ಶಾಹು ಮಹಾರಾಜ್. ಸಾವಿರದ ಒಂಬೈನೂರ ಇಪ್ಪತ್ತು ಮಾರ್ಚ್ ತಿಂಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮಹರ್ ಸಮ್ಮೇಳನ ಅಂತೇಳಿ ಕೊಲ್ಲಾಪುರದಲ್ಲಿ ಸಂಘಟನೆ ಮಾಡಿ, ಮಹಾರಾಷ್ಟ್ರದಲ್ಲಿ ಸಂಘಟನೆ ಮಾಡಿ ದೇಶಾದ್ಯಂತ ಇದ್ದಂತಹ ಹಿಂದುಳಿದ ಜಾತಿಗಳ ವಿದ್ಯಾವಂತರನ್ನ ಒಂದು ಕಡೆ ಕಲೆ ಹಾಕಿ ಆ ಸಂದರ್ಭದಲ್ಲಿ ಛತ್ರಪತಿ ಶಾಹು ಮಹಾರಾಜ್ ಅವರು ಈ ದೇಶದಲ್ಲಿ ಹಿಂದುಳಿದ ಜಾತಿಗಳು ಯಾಕೆ ಹಿಂದುಳಿದಿವೆ ಅಂದ್ರೆ ಅವ್ರಿಗೊಬ್ಬ ಸಮರ್ಥ ನಾಯಕ ಇಲ್ಲ, ನಾನಿವತ್ತು ಈ ಸಮಸ್ತ ಹಿಂದುಳಿದ ವರ್ಗಗಳ ಜನರಿಗೆ ಕರೆ ಕೊಡ್ತಾ ಇದ್ದೀನಿ. ಈ ಹಿಂದುಳಿದ ಜಾತಿಗಳಿಗೆ ಸಮರ್ಥವಾದಂಥ ಒಬ್ಬ ನಾಯಕ ನಮ್ಮ ನಡುವೆ ಇದ್ದಾರೆ, ಅವ್ರು ಬೇರೆ ಯಾರೂ ಅಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸೊ ಹಾಗಾಗಿ ಇನ್ನು ಮುಂದೆ ಈ ದೇಶದ ಸಮಸ್ತ ಶೋಷಿತ ಜಾತಿಗಳು, ಹಿಂದುಳಿದ ಜಾತಿಗಳು ಡಾಕ್ಟರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಹೋರಾಟ ಮಾಡೋದ್ರ ಮುಖಾಂತರ ನಾವು ಈ ದೇಶದಲ್ಲಿ ಸಮಾನತೆಯನ್ನು ಪಡ್ಕೊಳ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ನಾವು ಸಮಾನ ಹಕ್ಕುಗಳನ್ನ ಪಡ್ಕೊಳ್ಬೋದು. ಹಾಗಾಗಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ನಾವು ಬೆಂಬಲಿಸಬೇಕು, ಅವರ ನಾಯಕತ್ವದಲ್ಲೇ ಹೋರಾಟವನ್ನ ಏನು ರೂಪಿಸ್ಬೇಕಂತೇಳಿ ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಎಸ್ ಸಿ ಎಸ್ ಟಿಗಳ ನಾಯಕ ಅಲ್ಲ, ಸಮಸ್ತ ಶೋಷಿತ ವರ್ಗಗಳ, ಹಿಂದುಳಿದ ವರ್ಗಗಳ ನಾಯಕ ಅಂತೇಳಿ ಈ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂಥವ್ರು ಛತ್ರಪತಿ ಶಾಹು ಮಹಾರಾಜ್. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಿತ್ರೆಯಲ್ಲಿ ಅಥವಾ ಈ ದೇಶದ ಸಾಮಾಜಿಕ ನ್ಯಾಯದ ಹೋರಾಟದ ಚರಿತ್ರೆಯಲ್ಲಿ ಛತ್ರಪತಿ ಶಾಹು ಮಹಾರಾಜ್ ಅವರಿಗೆ ಬಹಳ ದೊಡ್ಡ ಸ್ಥಾನ ಇದೆ. ಛತ್ರಪತಿ ಶಾಹು ಮಹಾರಾಜ್ ಮೀಸಲಾತಿಯನ್ನ ಕೊಟ್ಟಿದ್ದ ಕಾರಣಕ್ಕೆ ಈ ದೇಶದ ಮನುವಾದಿಗಳು ಅವ್ರನ್ನ ಬಾಂಬ್ ಹಾಕಿ ಕೊಲ್ಲಿಕ್ಕೆ ಹೋಗಿದ್ರು. ಅಂದ್ರೆ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಕೊಡೋದನ್ನ ಅವತ್ತು ಮನುವಾದಿಗಳು ವಿರೋಧ ಮಾಡ್ತಾ ಇದ್ರು, ಇವತ್ತು ಕೂಡ ಮನುವಾದಿಗಳು ವಿರೋಧಿಸಿದ್ದಾರೆ. ಹೆಂಗೆ ಲೋಕಮಾನ್ಯ ಬಾಲ ಗಂಗಾಧರ ತಿಲಕ್ ನೇತೃತ್ವದಲ್ಲಿ ಆ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಕೊಟ್ಟಾಗ ಹೋರಾಟ ಆಗಿತ್ತು, ಅದೇ ರೀತಿ ಮೈಸೂರು ಸಂಸ್ಥಾನದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಕೊಡ್ತೀನಿ ಅಂತ ಹೊರಟಾಗ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಕೊಟ್ಟರೆ ದಕ್ಷತೆ ಸಾಮರ್ಥ್ಯ ಇಲ್ಲದೆ ಇರತಕ್ಕಂಥ ಹಿಂದುಳಿದ ಜಾತಿಗಳು ಅಧಿಕಾರಕ್ಕೆ ಬಂದ್ಬಿಡ್ತಾರೆ, ಹಾಗಾಗಿ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಕೊಡೋದು ಬೇಡ ಅಂತೇಳಿ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಕೂಡ ವಿರೋಧ ಮಾಡಿದ್ದ ಇತಿಹಾಸ ಇದೆ. ಆದರೆ ಮಹಾರಾಜರು ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಕೊಡೋದಕ್ಕೆ ಬದ್ಧರಾಗಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಅದರಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿದಾಗ ಸರ್ ಎಂ ವಿಶ್ವೇಶ್ವರಯ್ಯ ತಮ್ಮ ದಿವಾನ್ ಹುದ್ದೆಗೆ ರಾಜೀನಾಮೆ ಕೊಡೋದ್ರ ಮುಖಾಂತರ ಕರ್ನಾಟಕದಲ್ಲೂ ಕೂಡ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ಕೊಡೋದಕ್ಕೆ ನನ್ನ ವಿರೋಧ ಇದೆ ಅಂತೇಳಿ ತಮ್ಮ ದಿವಾನ್ ಹುದ್ದೆಯನ್ನ ತ್ಯಾಗ ಮಾಡಿದಂಥ ಇತಿಹಾಸ ಇದೆ. ಅಂದ್ರೆ ಆ ಕಾಲದಲ್ಲೂ ಮೀಸಲಾತಿಯ ವಿರೋಧಿಗಳಿದ್ರು ಮನುವಾದಿಗಳು. ಅದಕ್ಕೆ ಬಹಳ ದೊಡ್ಡ ಉದಾಹರಣೆ ಅಂದ್ರೆ ಲೋಕಮಾನ್ಯ ಬಾಲ ಗಂಗಾಧರ ತಿಲಕ್ ಕರ್ನಾಟಕದಲ್ಲೂ ಮೀಸಲಾತಿಗೆ ದೊಡ್ಡ ವಿರೋಧವನ್ನ ವ್ಯಕ್ತಪಡಿಸಿ ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟಂತ ಸರ್ ಎಂ ವಿಶ್ವೇಶ್ವರಯ್ಯನವನ್ನು ಕೂಡ ನಾವು ಕಾಣ್ತೇವೆ. ಅಂದ್ರೆ ಇಷ್ಟೆಲ್ಲ ವಿರೋಧ ಇದ್ದಾಗ್ಯೂ ಕೂಡ ಛತ್ರಪತಿ ಶಾಹು ಮಹಾರಾಜ್ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ದೇಶದ ಹಿಂದುಳಿದ ಜಾತಿಗಳಿಗೆ ಇವತ್ತು ಅವರು ಮೀಸಲಾತಿಯನ್ನ ಜಾರಿ ಮಾಡೋದ್ರಿಂದ ಮೊದಲು ಕೊಲ್ಲಾಪುರ ಸಂಸ್ಥಾನದಲ್ಲಿ ಜಾರಿ ಆಯಿತು, ನಂತರ ಮೈಸೂರು ಸಂಸ್ಥಾನದಲ್ಲಿ ಜಾರಿ ಆಯಿತು. ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವತಂತ್ರ ಭಾರತದಲ್ಲಿ ಏನು ಸಂವಿಧಾನವನ್ನು ರಚನೆ ಮಾಡಿದ್ರೋ ಆ ಸಂವಿಧಾನದಲ್ಲಿ ಇಡೀ ದೇಶದ ಎಲ್ಲ ಜಾತಿಯ ಜನರಿಗೆ, ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನು ಕೊಡ್ತಕ್ಕಂಥ ಆರ್ಟಿಕಲ್ ತ್ರೀ ಫಾರ್ಟಿಯನ್ನು ಸೇರಿಸೋದ್ರ ಮುಖಾಂತರ ಏನು ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜ್ ಮತ್ತು ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೀಸಲಾತಿಗೆ ಮುನ್ನುಡಿಯನ್ನು ಬರೆದ್ರು, ಅದನ್ನು ಸಂವಿಧಾನ ಬದ್ಧಗೊಳಿಸಿ ಇವತ್ತು ಎಲ್ಲ ಜಾತಿಯ ಜನ ಭಾರತ ದೇಶದಲ್ಲಿ ಮೀಸಲಾತಿಯನ್ನು ಪಡ್ಕೊಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಛತ್ರಪತಿ ಶಾಹು ಮಹಾರಾಜ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಸಂದರ್ಭದಲ್ಲಿ ಬಿಎಸ್ಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಆರ್ ಪುಟ್ಟಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿ ಬಸವಣ್ಣ, ಜಿಲ್ಲಾ ಸಂಯೋಜಕ ಯರಗನಹಳ್ಳಿ ಮಹಾದೇವಸ್ವಾಮಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಪುಟ್ಟ ಮರುಡಯ್ಯ, ತಾಲೂಕು ಸಂಯೋಜಕ ಪುಟ್ಟರಾಜು, ಶಿವಮೂರ್ತಿ, ಕೈಯಂಬಳ್ಳಿ ಪುಟ್ಟಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.